ರೈತರಿಗೆ ಪರವಾಗಿದ್ದೀರಿ, ಈ ಕಷ್ಟ ಏನು ಬೀಳ್ತಾ ಇದ್ದಾರೆ ರೈತರು, ಅದನ್ನು ಸರ್ಕಾರದ ಗಮನಕ್ಕೆ ತರುವಂಥದ್ದು, ಅಧಿಕಾರಿಗಳ ಗಮನಕ್ಕೆ ತಂದು ಪರಿಹಾರ ಬೇಗ ಸಿಗಬೇಕು, ಆ ದೃಷ್ಟಿಯಿಂದ ನಾವು ಬಂದಿದ್ದೀರಿ. ಇದ್ರಲ್ಲಿ ನಾವೇನು ರಾಜಕೀಯ ಮಾಡುವಂಥದ್ದಿಲ್ಲ. ಇವರು ಬದುಕಿದ್ರೆ ಈ ಸರ್ಕಾರ ಇಷ್ಟೊತ್ತಿಗೆ ವರದಿ ತಗೊಂಡು ಕೇಂದ್ರಕ್ಕೆ ಮುಖ್ಯಮಂತ್ರಿಗಳು ಹೋಗಿ ಭೇಟಿ ಮಾಡಿ, ಕೇಂದ್ರ ಸಚಿವರನ್ನ ಭೇಟಿ ಮಾಡಿ, ಹೀಗಾಗಿದೆ, ಇಮಿಡಿಯೇಟ್ ಒಂದು ತಂಡ ಕಳಿಸ್ಕೊಡಿ, ಪರಿಹಾರ ಕೊಡಬೇಕು ನಾವು, ಫಸ್ಟ್ ನಾವು ಪರಿಹಾರ ಬಿಡುಗಡೆ ಮಾಡ್ತೀರಿ, ನೀವು ಪರಿಹಾರ ಬಿಡುಗಡೆ ಮಾಡಿದ್ಮೇಲೆ ಅದನ್ನು ನಮ್ಮ ಬ್ಯಾಂಕ್ ಅಕೌಂಟ್ಗೆ ಕಳಿಸ್ಬಿಡಿ ಅಂತ ಹೇಳಬೇಕಾಯಿತು. ಇದು ಪದ್ಧತಿ. ಹಿಂದೆ ನಮ್ಮ ಸರ್ಕಾರ ಇದ್ದಾಗೂ ಕೂಡ ನಾವು ಮೊದಲು ನಮ್ಮ ಹಣವನ್ನು ಬಿಡುಗಡೆ ಮಾಡ್ತಾಯಿದ್ರಿ, ಆಮೇಲೆ ಕೇಂದ್ರ ಸರ್ಕಾರ ಅದನ್ನು ಕೊಡ್ತಾಯಿದ್ರು. ಇಲ್ಲಿ ಈ ಸರ್ಕಾರ ಕೇಂದ್ರಕ್ಕೂ ಲೆಟ್ರ್ ಬರ್ದಿಲ್ಲ, ಇವರ ಹಣನೂ ಬಿಡುಗಡೆ ಮಾಡ್ತಾಯಿಲ್ಲ. ಇಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ. ಈಗಾಗಲೇ ಸುಮಾರು ಎರಡೂವರೆ ಸಾವಿರ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನೀವು ಸರ್ಕಾರ ಬಂದ ಮೇಲೆ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇಡೀ ಅಧಿಕಾರಿಗಳ ಆತ್ಮಹತ್ಯೆ, ರೈತರ ಆತ್ಮಹತ್ಯೆ, ಬಡವರು ಗೋಳು ಕೇಳೋರಿಲ್ಲ, ಈ ಪರಿಸ್ಥಿತಿ ಇದೆ. ಸಿದ್ದರಾಮಯ್ಯನವ್ರು ಮಾತ್ರ ಮಜಾ ಹೊಡ್ಕೊಂಡು ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರು ಬೀದಿ ಬೀದಿ ಸುತ್ತಾ ಇದ್ದಾರೆ. ಕೇಳಿದ್ರೆ ನಾನು ಮುಖ್ಯಮಂತ್ರಿ ಐದು ವರ್ಷ, ಏನಕ್ಕೆ ಸರ್, ಏನಕ್ಕೆ ಐದು ವರ್ಷ ಇರ್ತೀರ ರೀ? ಯಾವ ಪುರುಷಾರ್ಥಕ್ಕೋಸ್ಕರ ಐದು ವರ್ಷ ನೀವು ಸಿ ಎಮ್ ಆರ್ಗೆ ಇರಬೇಕು? ಒಳ್ಳೆ ಕೆಲಸ ಮಾಡಿದ್ರೆ ಒಂದೇ ವರ್ಷ ಸಾಕು ಸಿ ಎಮ್ಮು. ಒಂದೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ದರು ಅಲ್ಲನಪ್ಪ, ಒಂದೇ ವರ್ಷ ತಾನೆ?
ಹದಿನೇಳು ತಿಂಗಳು.
ಹಾಂ, ಹದಿನೇಳು ತಿಂಗಳು ಒಂದೇ ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿದ್ರು. ಇಡೀ ದೇಶ ಇವತ್ತೂ ಲಾಲ್ ಬಹದ್ದೂರ್ ಶಾಸ್ತ್ರಿ ನೆನಪು ಮಾಡ್ಕತ್ತೆ. ನೀನು ನಾನು ನಾನು ಎರಡು ಬಾರಿ ಮುಖ್ಯಮಂತ್ರಿ ಏನಕ್ಕೆ? ಯಾರ ಮನೆ ಹಾಳು ಮಾಡೋಕ್ಕೆ ನೀನು ಎರಡು ಬಾರಿ ಮುಖ್ಯಮಂತ್ರಿ?
ರೈತರು ಏನು
ರೈತರ ರೈತರ ಕಷ್ಟದಲ್ಲಿದ್ದಾಗ ಬಂದು ಅವ್ರ ಜೊತೆ ನಿಂತ್ಕೊಂಡು ನಾನು ಇದ್ದೀನಪ್ಪ, ಎಷ್ಟು ಬೇಕು ನಿಮಗೆ? ಬಿ ಜೆ ಪಿ ಇದ್ದಾಗ ಎರಡು ಪಟ್ಟು ಜಾಸ್ತಿ ಕೊಟ್ಟಿದ್ದಾರಂತೆ, ನಾನು ಮೂರು ಪಟ್ಟು ಕೊಡ್ತೀನಿ ರೀ, ಬಿ ಜೆ ಪಿಯವ್ರಿಗಿಂತ ನಾನು ಕಡಿಮೆ ಕೆ ಇಲ್ಲ ಅಂತ ಹೇಳ್ಬೇಕಾಯ್ತು. ಅದು ಬಿಟ್ಬಿಟ್ಟು ಬಿ ಜೆ ಪಿಯವ್ರು ಕೊಟ್ಟು ಅವರು ಇಪ್ಪತ್ತೈದು ಸಾವಿರ ಕೊಟ್ಟಿದ್ರೆ ನಾನು ಹತ್ತು ಸಾವಿರ ಕೊಡ್ತೀನಿ ಅಂತ ಹೇಳಕ್ಕೆ ನೀನೇ ಬೇಕಾ ಮುಖ್ಯಮಂತ್ರಿ? ಇದು ಈ ಸರ್ಕಾರ ಬಿರಿ ಗ್ಯಾರಂಟಿ ಗ್ಯಾರಂಟಿ ಎರಡು ಸಾವಿರ ಕೊಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಜನಗಳಿಗೆಲ್ಲ ನಾಮ ಎಳೆಯುವಂಥ ಸರ್ಕಾರ ಇದು. ನಾಮದ ಹಾಂ ಈ ಗ್ಯಾರಂಟಿನೂ ಕೊಡಲ್ಲ. ಎಲೆಕ್ಷನ್ ಬಂದರೆ ಗ್ಯಾರಂಟಿ ದುಡ್ಡು ಬರ್ತತೆ, ಇಲ್ಲಾಂದರೆ ಅದೂ ಇಲ್ಲ. ಈಗ ಜನ ಕೇಳ್ತಾ ಇರೋದು ನೀನು ಎರಡು ಸಾವಿರ ಅಲ್ಲ, ಇಲ್ಲಿ ರೈತರು ಬೆಳೆ ಬೆಳೆಯೋಕ್ಕೆ ಇಪ್ಪತ್ತೈದು ಸಾವಿರ, ಬೆಳೆ ಬಂದಿದ್ರೆ ಒಂದು ಲಕ್ಷ ರೂಪಾಯಿ ಬರಬೇಕಾಯ್ತು ಹೆಕ್ಟೇರ್ಗೆ. ಅದಕ್ಕೆ ಈ ಸರ್ಕಾರ ನಾನು ಆಗ್ರಹ ಮಾಡ್ತಾಯಿದ್ದೀನಿ, ಸರ್ಕಾರ ಕೂಡಲೇ ಪರಿಹಾರವನ್ನು ಬಿಡುಗಡೆ ಮಾಡಿ. ಅದಕ್ಕೋಸ್ಕರ ಬಿ ಜೆ ಪಿ ಇಲ್ಲಿ ಸ್ಥಳಕ್ಕೆ ವಿಸಿಟ್ ಮಾಡಿದಿರಿ. ಈ ವಿಚಾರ ಇಟ್ಕೊಂಡು ರಾಜ್ಯಾದ್ಯಂತ ಹೋರಾಟವನ್ನು ನಾವು ಮಾಡ್ತೀರಿ.
ಈಗ ಏನು ವರದಿ ಕೊಡ್ತೀರಾ ಸರ್ ಸರ್ಕಾರಕ್ಕೆ ಏನಾದ್ರು?
ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಆಗಲೇ ಹೇಳಿದ್ದೀನಿ, ಈ ಸರ್ಕಾರ ಇರೋದು ಇನ್ನೆರಡು ವರ್ಷ, ಅದ್ರ ಮಧ್ಯೆನೇ ಸತ್ತೋದ್ರೆ ಸತ್ತೋಗ್ಬೋದು, ನೀವು ರೈತರ ಪರವಾಗಿ ನಿಂತ್ಕೊಳ್ಳಿ, ಜನಗಳ ಪರವಾಗಿ ನಿಂತ್ಕೊಳ್ಳಿ ಅಂತ ರ ಅಧಿಕಾರಿಗಳಿಗೆ ಹೇಳಿದಿರಿ. ಸರ್ಕಾರಕ್ಕೂ ನಾವು ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೀರಿ. ರಾಜ್ಯಾದ್ಯಂತ ಹೋರಾಟವನ್ನು ಹಮ್ಮಿಕೊಡ್ತೀವಿ. ಎಕರೆಗೆ ಇಪ್ಪತ್ತೈದು ಸಾವಿರ ಕೊಡಬೇಕು, ಕೃಷಿ ನೀರಾವರಿಗೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕು ನನ್ನ ಆಗ್ರಹ ಎಕರೆಗೆ ಅಂತ ಆಗ್ರಹವನ್ನು ಮಾಡ್ತಾಯಿದ್ದೀನಿ.
ಎಕರೆಗೆ?